ಯಶಾಯ ಹನ್ನೊಂದನೇ ಅಧ್ಯಾಯವನ್ನು ನೋಡ್ಕೊಳ್ಳೋಣ ಅಧ್ಯಾಯದಲ್ಲಿ ಭಾಷಾಂತರದಲ್ಲಿ ಹೇಳಕ್ ಪವಿತ್ರಾತ್ಮ ಏನ್ ಮಾಡುತ್ತೆ ಅವನು ಬಹಳ ಬೇಗ ವಾಸನೆಯನ್ನು ಕಂಡು ಹಿಡಿಯೋ ಮಾಡುತ್ತೆ ನೋಡಿ ಯು ಡಾಗ್ ಗಾಟ್ ಅ ಸೆಂಟ್ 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 ಪಿಕ್ ಪಿಕ್ ಅಪ್ ಮೀ ನಾಯಿಗೆ ವಾಸನೆ ಬಹಳ ಸೂಕ್ಷ್ಮವಾಗಿದೆ ದೀಸ್ ಪೊಲೀಸ್ ಪೊಲೀಸ್ ಪೀಪಲ್ ಗಾಟ್ ಡಾಗ್ಸ್ ಸಮಡಿ ಕ್ರೈಮ್ ಒಂದು ಯಾವುದೋ ಒಂದು ಕ್ರೌರ್ಯ ಮಾಡಿರ್ತಾರೆ ದ ದ ಡಾಗ್ ಡಾಗ್ ಅಲ್ಲಿಗೆ ಕರ್ಕೊಂಡು ಮೇ ಬಿ ಆ ಕಳ್ಳ ಎಲ್ಲೋ ಒಂದು ಕಡೆ ಕೈ ಸ್ಮೆಲ್ಸ್ ಆ ನಾಯಿ ಅದನ್ನ ವಾಸನೆ ನೋಡುತ್ತೆ ಎಲ್ಲೋ ಆ ಕಳ್ಳನ ಆ ವಾಸನೆಯನ್ನು ಕಂಡು ಹಿಡಿಯುತ್ತೆ ಯು ಸ್ಮೆಲ್ ಟೇಬಲ್ ನಥಿಂಗ್ ಫ್ರಮ್ ದೇಟ್ ನಾವು ಆ ನಾಯಿ ವಾಸನೆ ನೋಡಿದ್ರೆ ಏನು ಗೊತ್ತಾಗಲ್ಲ ಪಿಕ್ಸ್ ಅಪ್ ಆದ್ರೆ ಆ ನಾಯಿ ಯಾವುದೋ ಒಂದು ವಾಸನೆ ಕಂಡು ಹಿಡಿಯುತ್ತೆ ಇಟ್ ಫಾಲೋಸ್ ದ ಅದು ಅದನ್ನ ಹಿಂಬಾಲಿಸಿಕೊಂಡು ಹೋಗುತ್ತೆ ಇಟ್ ಕಮ್ಸ್ ಟು ಅ ಕ್ರಾಸ್ ರೋಡ್ ವಿಚ್ ಇಸ್ ನೋ ನಾಟ್ ದಟ್ ವೇ ದಿ ಥೀಫ್ ವೆಂಟ್ ದಿಸ್ ವೇ ಅದು ಒಂದು ಅಡ್ಡ ದಾರಿಗೆ ಬಂದಾಗ ಓ ಕಳ್ಳ ಈ ಕಡೆ ಹೋಗಿಲ್ಲ ಈ ಕಡೆ ಹೋಗಿದೆ ಅಂತ ಕಂಡು ಹಿಡಿಯುತ್ತೆ ಅಮೇಜಿಂಗ್ ಅದು ಅದ್ಭುತವಾದದ್ದು ದಟ್ ಇಸ್ कॉल्ड ಬೀಯಿಂಗ್ ವೆರಿ ಸೆನ್ಸಿಟಿವ್ ಇನ್ ಸೆಂಟ್ ಅದು ಈ ವಾಸನೆಯಲ್ಲಿ ಸೂಕ್ಷ್ಮವಾಗಿರುವಂತದ್ದು ದಟ್ಸ್ ವಾಟ್ ಇಟ್ ಸೇಸ್ ಹಿಯರ್ ಇಲ್ಲಿ ಅದೇ ಹೇಳ್ತಾ ಇರೋದು ಬೀಯಿಂಗ್ ವೆರಿ ಸೆನ್ಸಿಟಿವ್ ಇನ್ ಅ ಸೆಂಟ್ ಆಫ್ ದಿ ಫಿಯರ್ ಆಫ್ ದಿ ಲಾರ್ಡ್ ಅವನ್ನ ಈ ಪವಿತ್ರಾತ್ಮ ದೇವರ ಭಯದಲ್ಲಿ ಬಹಳ ಸೂಕ್ಷ್ಮವನ್ನಾಗಿ ಮಾಡಿದೆ ದಟ್ ಮೀನ್ಸ್ ಜಸ್ಟ್ ಲೈಕ್ ದಟ್ ಡಾಗ್ ಇಟ್ಸ್ ಫಾಲೋಯಿಂಗ್ ದ ಸೆಂಟ್ ಆಫ್ ದ ಥೀ ಈ ನಾಯಿಯ ಥರ ನಾಯಿ ಹೇಗೆ ಆ ಕಳ್ಳನ ವಾಸನೆಯನ್ನು ಇಟ್ಕೊಂಡು ಹೋಗಿ ಎನಿ ಬಡಿ ಯಾರಾದ್ರೂ ಯು ನೋ ಹೌ ಡಾಗ್ ಕಮ್ಸ್ ಇನ್ ಸ್ಮೆಲ್ಸ್ ಯು ಟು ಸಿ ವೆದರ್ ದಿಸ್ ಇಸ್ ಅ ಫ್ಯಾಮಿಲಿಯರ್ ಸೆಂಟ್ ಆರ್ ಸಮ್ ನ್ಯೂ ಪರ್ಸನ್ ನಾಯಿ ಮೊದಲು ವಾಸನೆಯನ್ನು ನೋಡುತ್ತೆ ಈ ಮನುಷ್ಯ ಅಪರೂಪದವನ ಇಲ್ಲೇ ಇದ್ದವನ ಇಟ್ ಕ್ಯಾನ್ ರಿಮೆಂಬರ್ ದ ಸೆಂಟ್ ಪೀಪಲ್ ಇಟ್ ನೋಸ್ ಅದು ಅದಕ್ಕೆ ಪರಿಚಯ ಇರುವಂತ ಮನುಷ್ಯರ ವಾಸನೆಯನ್ನ ಗುರ್ತಿಟ್ಟುಕೊಳ್ಳುತ್ತೆ ಯು ಕ್ಯಾನ್ ಬ್ಲೈಂಡ್ ಇಟ್ಸ್ ಐಸ್ ಇಟ್ ವಿಲ್ ಸ್ಟಿಲ್ ಪಿಕ್ ಅಪ್ ದ ಸೆಂಟ್ ಆಫ್ ಅ ಪರ್ಸನ್ ಇಟ್ ನೋಸ್ ಅದರ ಕಣ್ಣುಗಳನ್ನು ಮುಚ್ಚಿಬಿಟ್ರು ಆ ಮನುಷ್ಯನ ವಾಸನೆಯನ್ನ ಗುರ್ತಿಟ್ಟುಕೊಳ್ಳುತ್ತೆ ಅಂಡ್ ದಿಸ್ ಇಸ್ ದಟ್ಸ್ ಅ ಪಿಕ್ಚರ್ ಆಫ್ ವಾಟ್ ದ ಹೋಲಿ ಸ್ಪಿರಿಟ್ ಡಸ್ ಟು ಅಸ್ ಇಲ್ಲಿ ಆ ಪವಿತ್ರ ಆತ್ಮ ಮಾಡುವಂತ ಚಿತ್ರಣ ಇದು ವೆನ್ ಐ ಆಮ್ ಫಿಲ್ಡ್ ವಿತ್ ದ ಹೋಲಿ ಸ್ಪಿರಿಟ್ ನಾನು ಪವಿತ್ರ ಆತ್ಮನಿಂದ ತುಂಬಲ್ಪಟ್ಟಾಗ ದ ಫಿಯರ್ ಆಫ್ ದ ಲಾರ್ಡ್ ಬಿಕಮ್ಸ್ ಸೋ ಸೆನ್ಸಿಟಿವ್ ಇನ್ ಮೀ ದೇವರ ಭಯ ಬಹಳ ಸೂಕ್ಷ್ಮವಾಗಿ ಬಿಡುತ್ತೆ ಐ ಕಮ್ ಟು ಸಮ್ ಪ್ಲೇಸ್ ಯು ಹ್ಯಾವ್ ಟು ಟೇಕ್ ಅ ಡಿಸಿಷನ್ ನಾನು ಒಂದು ಅಡ್ಡದಾರಿಗೆ ಬರ್ತೀನಿ ನಾನು ನಿರ್ಧಾರ ಮಾಡಬೇಕು ಯಾವುದೋ ವಿಷಯದಲ್ಲಿ ಶುಡ್ ಐ ಡೂ ದಿಸ್ ಆರ್ ಶುಡ್ ಐ ಡೂ ದ ಇದು ಮಾಡಲಾ ಅಥವಾ ಅದು ಮಾಡಲಾ ಇಮಿಡಿಯೇಟ್ಲಿ ಲೈಕ್ ದ ಡಾಗ್ ಚೂಸಸ್ ದ ಕರೆಕ್ಟ್ ಟ್ರ್ಯಾಕ್ ತಟ್ಟನೆ ನಮಗೆ ಇದೇ ಮಾಡಬೇಕು ಅಂತ ಗೊತ್ತಾಗುತ್ತೆ ನಾಯಿ ಮಾಡುತ್ತೆ ದಿಸ್ ವೇ ಪವಿತ್ರಾತ್ಮ ಹೇಳುತ್ತೆ ಇದು ಇದನ್ನೇ ಮಾಡಬೇಕು ಯು نو ಸಮ್ ಟೆಲಿವಿಷನ್ ಪ್ರೋಗ್ರಾಮ್ ಇಸ್ ಗೋಯಿಂಗ್ ಆನ್ ಒಂದು ಟಿವಿ ಕಾರ್ಯಕ್ರಮ ನಡೀತಾ ಇದೆ ಶುಡ್ ಐ ಸೀ ದಿಸ್ ಆರ್ ನಾಟ್ ಸಿ ಇಟ್ ಇದು ನೋಡಬೇಕಾ ಅಥವಾ ನೋಡಬಾರ್ದು ದ ಹೋಲಿ ಸ್ಪಿರಿಟ್ ಇಮಿಡಿಯೇಟ್ಲಿ ಟೆಲ್ಸ್ ಯು ಪವಿತ್ರಾತ್ಮ ಆತ್ಮ ಥಟ್ಟನೆ ಹೇಳುತ್ತೆ ನಿಮಗೆ ದಟ್ಸ್ ನಾಟ್ ಫಾರ್ ಯು ಅದು ನೋಡಬಾರ್ದು ನಿನಗಲ್ಲ ಅದು ಆ್ಯಂಡ್ ಯು ಟರ್ನ್ ಇರ್ ಆಫ್ ಅದನ್ನು ಆರಿಸ್ಬಿಡ್ತೀರಾ It's a wonderful thing to be led by the Holy Spirit. ಪವಿತ್ರ ಆತ್ಮನಿಂದ ನಡೆಸಲ್ಪಡೋದು ಬಹಳ ಅದ್ಭುತವಾದದ್ದು ಯು ಡೋಂಟ್ ನೀಡ್ ಟೆನ್ ಕಮಾಂಡ್ಮೆಂಟ್ಸ್ ಆರ್ ಟೆನ್ ಥೌಸಂಡ್ ಕಮಾಂಡ್ಮೆಂಟ್ಸ್ ಲೈಕ್ ದಿ ಓಲ್ಡ್ ಟೆಸ್ಟಮೆಂಟ್ ಪೀಪಲ್ ಹಳೆ ಒಡಂಬಡಿಕೆಯವ್ರ ಥರ

ಅದು ನಿಮಗೆ ಸೂಕ್ಷ್ಮ ಮಾಡುತ್ತೆ ನಾವು ಯು ಆರ್ ನಾಟ್ ಫಿಲ್ಡ್ ಹೋಲಿ ನೀವು ಪವಿತ್ರಾತ್ಮ ಭರಿತರಾಗಿಲ್ಲ ಅಂದ್ರೆ ನಿಮ್ಗೆ ಅದಿರೋದಿಲ್ಲ ಪ್ರೋಗ್ರಾಮ್ ಯುಲ್ ನೆವರ್ ಹಿಯರ್ ಅ ವಾಯ್ಸ್ ನಾಟ್ ಗುಡ್ ನೀವು ಟಿ ವಿ ಮುಂದೆ ಯಾವ ಕಾರ್ಯಕ್ರಮಗಳು ನೋಡ್ತೀರಾ ನಿಮಗೆ ಏನೂ ಗೊತ್ತಾಗಲ್ಲ ಎಂಗೆಲ್ಲವೂ ಸರಿ ಬಿಕಾಸ್ ಯು ಡೋಂಟ್ ಹ್ಯಾವ್ ದ ಅಂತೀರಾಸ್ಪಿರಿಟ್ ಯಾಕೆ ಅಂದರೆ ನಿಮಗೆ ಪವಿತ್ರ ಆತ್ಮ ಇಲ್ಲ ಮೇ ಬಿ ಹ್ಯಾವ್ ಎ ಈ ನಿಮಗೆ ಶಬ್ದದ ಆತ್ಮ ಇರಬಹುದು ಎಮೋಷನಲ್

ಬಹಳ ತಟ್ಟನೆ ಮಾಡಿ ಓರ್ ಯು ಆರ್ ಟು ಸೇ ᱥᱚᱢಥಿಂಗ್ ಟು ᱥᱚᱢಬಡಿ ನೀವು ಬೇರೆ ಯಾರ್ಗೊ ಏನೋ ಹೇಳಲಿಕ್ಕೆ ಹೋಗ್ತೀರಾ ಪವಿತ್ರಾತ್ಮ ಹೇಳುತ್ತೆ ಶಟ್ ಯುವರ್ ಮೌತ್ ದಟ್ಸ್ ನಾಟ್ ಫಾರ್ ಯೂ ಟು ಸೇ ಪವಿತ್ರಾತ್ಮ ಹೇಳುತ್ತೆ ಬಾಯಿ ಮುಚ್ಚು ಅದನ್ನ ಹೇಳಬೇಡ ಅಂತ ಹೇಳುತ್ತೆ ವಾಟ್ ಅ ವಂಡರ್ಫುಲ್ ವೇ ಟು ލಿವ್ ಎಂತ ಅದ್ಭುತವಾಗಿ ಜೀವಿಸಬಹುದು ನಾವು ಆಲ್ವೇಸ್ ಲಿವಿಂಗ್ ಲೈಕ್ ದಿಸ್ ಯಾವಾಗಲೂ ಈ ತರ ಜೀವನ ಮಾಡಬಹುದು ಐ ಐಸಾಯಾ ಚಾಪ್ಟರ್ 30 ಯಶಾಯ 30ನೇ ಅಧ್ಯಾಯ ನೋಡೋಣ ವಿ ರೀಡ್ ಹಿಯರ್ ಇಲ್ಲಿ ನಾವು ನೋಡ್ತೀವಿ ನೋಡುತ್ತೇವೆ 221

That is the way God wants all His children to live. Where the spirit of the fear of the Lord makes you sensitive, that's wrong. See, through the years, I have had many question answer sessions with many young people in many places. ನಾನು ಬಹಳ ವರ್ಷಗಳಿಂದ ಬಹಳ ಕಡೆಗಳಲ್ಲಿ ಯೌವನಸ್ಥರ ಪ್ರಶ್ನೆ ಉತ್ತರ ಕೂಟಗಳನ್ನು ಕೂಟಗಳು ಈವನ್ ವಯಸ್ಸಿಗರಿಗೂ ಕೂಡ ಪ್ರಶ್ನೆ ಉತ್ತರ ಕೂಟಗಳು ನಡೆಸಿದ್ದೀನಿ ಮೆನಿ ಟೈಮ್ಸ್ ದ ಕ್ವೆಶನ್ಸ್ ಆರ್ ಬ್ರದರ್ ಜಾಕ್ ಇಸ್ ದಿಸ್ ರೈಟ್ ಟು ಡೂ ದಿಸ್ ಇಸ್ ಇಟ್ ರಾಂಗ್ ಟು ಡು ದ್ಯಾಟ್ ಬಹಳಷ್ಟು ಸಲ ಸಹೋದರ ಜಾಕ್ ಅವರೇ ಇದು ಸರಿನಾ ಮಾಡೋದು ಇದು ಸರಿನಾ ಅಂತ ಕೇಳ್ತಾರೆ ಯಾ ಯು ನೋ ವಾಟ್ ದಿ ಆನ್ಸರ್ ಇಸ್ ಅದಕ್ಕೆ ಉತ್ತರ ಏನು ಗೊತ್ತಾ

ಎರಡನೇ ಅಧ್ಯಾಯ ಇಪ್ಪತ್ತೇಳನೇ ವಚನದಲ್ಲಿ ಯು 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 ದಟ್ ಫ್ರಮ್ ಹಿಮ್ ಇನ್ ನೀವು ನೀವು ಆತನಿಂದ ಹೊಂದಿದ ಅಭಿಷೇಕವು ನಿಮ್ಮಲ್ಲಿ ನೆಲೆಸಿರುವುದರಿಂದ ನಿಮ್ಮಲ್ಲಿ ಪವಿತ್ರಾತ್ಮ ನೆಲೆಗೊಂಡಿದೆ ಯು ನೀಡ್ ಎನಿ ಟು ಟೀಚ್ ಯು ನಿಮಗೆ ಯಾರು ಉಪದೇಶ ಮಾಡುವ ಅವಶ್ಯಕತೆ ಇಲ್ಲ ವಿಲ್ ಟೀಚ್ ಯು ಆಲ್ ಥಿಂಗ್ಸ್ ಆ ಉಪದೇಶ ನಿಮಗೆ ಎಲ್ಲವನ್ನು ಬೋಧಿಸುತ್ತೆ ವಾಟ್ ಇಸ್ ಮೀನಿಂಗ್ ಅದ ಅದರ ಅರ್ಥ ಏನು ಮೀನ್ ಯು ಟೀಚರ್ಸ್ ಇನ್ ದ ಚರ್ಚ್ ಹಾಗಾದ್ರೆ ನಿಮಗೆ ಸಭೆಯಲ್ಲಿ ಯಾರು ಬೋಧಕರು ಬೇಡವಾ ಗಾಡ್ ಎಸ್ ಟೀಚರ್ಸ್ ಇನ್ ದ ಚರ್ಚ್ ಎಫ್ ಎ ಸಿ ಬೇಡವಾನ್ಸ್ ನಾಲ್ಕರು ಹೇಳುತ್ತೆ ದೇವರೇ ಟೀಚ್ ದ ಪ್ರಿನ್ಸಿಪಲ್ಸ್ ಆಫ್ ವರ್ಡ್

ನೀವು ಯಾರನ್ನಾದರೂ ನೋಡ್ತಾ ಇದ್ರೆ ಮದುವೆ ವಿಷಯದಲ್ಲಿ ಯು ಟಾಕ್ ಟು ಪರ್ಸನ್ ಫ್ಯೂ ನೀವು ಆ ವ್ಯಕ್ತಿ ಹತ್ರ ಕೆಲವೇ ಕ್ಷಣಗಳು ಮಾತಾಡಿದ್ರು ನಿಮ್ಮ ಹೃದಯದಲ್ಲಿ ಸಾಕ್ಷಿ ಬರುತ್ತೆ ದಿಸ್ ದಿಸ್ ಇಸ್ ನಾಟ್ ಫಾರ್ ಯು ಯು ಇದು ಇದು ನಿನಗಲ್ಲ ದ ಪರ್ಸನ್ ಇದೇ ವ್ಯಕ್ತಿ ಮದುವೆ ಟ್ರೂ ನಿಜವಾಗಿ ಸತ್ಯ ಐ ವೆನ್ ಮೆಟ್ ಮೈ ಇಟ್ ಲೈಕ್ ನನಗೆ ಚೆನ್ನಾಗಿ ಗೊತ್ತಿದೆ ನಾನು ನನ್ನ ಹೆಂಡತಿಯನ್ನು ಸಂಧಿಸಿದಾಗ ನೈನ್ ಇಯರ್ಸ್

ನೀವು ನಲವತ್ತು ವರ್ಷಗಳ ನಂತರ ಹಿಂದೆ ತಿರುಗಿ ನೋಡಿದರೆ ಓ ಅದು ಸರಿಯಾದ ಮಾ ನಿರ್ಧಾರ ನಾನು ತಗೊಂಡಿದ್ದು ಐ ರಿಮೆಂಬರ್ ವೆನ್ ಐ ಫೆಲ್ಟ್ ಐ ಶುಡ್ ಲೀವ್ ಮೈ ಜಾಬ್ ಇನ್ ದ ನನಗೆ ನೆನಪಿದೆ ನಾನು ನೌಕಾಪಡೆಯಲ್ಲಿ ಕೆಲಸ ಬಿಡಬೇಕಾದಾಗ ವಿತ್ನೆಸ್ ಇನ್ ಮೈ ಸ್ಪಿರಿಟ್ ನನಗೆ ನನ್ನ ಆತ್ಮದಲ್ಲಿ ಒಂದು ಸಾಕ್ಷಿ ಬಂತು ಅದರ್ ಪೀಪಲ್ ಕುಡ್ ಅಂಡರ್ಸ್ಟ್ಯಾಂಡ್ ದೇ ಡಿನ್ ದ ಗ್ರೇ ವಿತ್ ಮೀ ಬೇರೆಯವರಿಗೆ ಗೊತ್ತಾಗಲಿಲ್ಲ ಅವರು ಸರಿ ಇಲ್ಲ ಅಂತ ಹೇಳಿದ್ರು ಐ ನ್ಯೂ ಇಟ್ ಇಸ್ ರೈಟ್ ನನಗೆ ಗೊತ್ತಿತ್ತು ಅದು ಸರಿ ನಾವು ಐ ಲುಕ್ ಬ್ಯಾಕ್ ಆಫ್ಟರ್ ಫಾರ್ಟಿ ಇಯರ್ಸ್ ಇಟ್ ಇಸ್ ಆಪ್ಸಲೂಟ್ಲಿ ರೈಟ್

ನನ್ನ ಮೂರ್ಖತನದಲ್ಲಿ ಕೆಲವು ಸಲ ಪವಿತ್ರಾತ್ಮನ ಮಾತನ್ನು ಕೇಳಿಸ್ಕೊಂಡಾಗ ಫಾರ್ಚ್ಯುನಟ್ಲಿ ದೇಸ್ ದೋಸ್ ವಾರ್ ನಾಟ್ ಇನ್ ಮೇಜರ್ ಡಿಸಿಷನ್ಸ್ ಸಮ್ ಸ್ಮಾಲ್ ಸ್ಮಾಲ್ ಡಿಸಿಷನ್ಸ್ ಅದು ಒಳ್ಳೆಯ ಥರದಲ್ಲಿ ನೋಡಿದ್ರೆ ಅದು ದೊಡ್ಡ ನಿರ್ಧಾರಗಳಾಗಿಲ್ಲ ಬಹಳ ಚಿಕ್ಕ ನಿರ್ಧಾರಗಳಾಗಿತ್ತು ಮೈ ಸಫರಿಂಗ್ ವಾಸ್ ಓನ್ಲಿ ಲಿದು ಬೆಟ್ ಬಿಕಾಸ್ ದೋಸ್ ವಾರ್ ಸ್ಮಾಲ್ ಡಿಸಿಷನ್ ಯಾಕೆ ಅಂದ್ರೆ ಅದು ಚಿಕ್ಕ ನಿರ್ಧಾರಗಳಾಗಿದ್ರಿಂದ ನನಗೆ ದುಃಖ ಆಗುತ್ತೆ ಆ ಚಿಕ್ಕ ವಿಷಯದಲ್ಲೂ ನಾನು ಪವಿತ್ರಾತ್ನ ಮಾತು ಕೇಳಿನ್ ಟು ದೋಲ್ ನಾನು ಬಯಸ್ತೇನೆ ಎಲ್ಲ ವಿಷಯದಲ್ಲೂ ಪವಿತ್ರಾತ್ನ ಮಾತು ಕೇಳಬೇಕಾಗಿತ್ತು ಐ ಕ್ಯಾನ್ ಅಡ್ವೈಸ್ ಯು ಲೆಟ್ ದ ಸ್ಪಿರಿಟ್ ಆಫ್ ದ ಲಾರ್ಡ್ ಮೇಕ್ ಯು ಕ್ವಿಕ್ ಇನ್ ಸೆಂಟ್ ವಾಟ್ ಈಸ್ ದಕ್ಷನ್ ದ ಫಿಯರ್ ಆಫ್ ದ ಲಾರ್ಡ್ ಶುಡ್ ಟೇಕ್ ಯು ನಾನು ನಿಮಗೆ ತಿಳುವಳಿಕೆ ಕೊಡ್ತೀನಿ ನೀವು ಆ ಪವಿತ್ರಾತ್ಮನ ಭಯದಲ್ಲಿ ಆ ಸೂಕ್ಷ್ಮತೆಯಲ್ಲಿ ತುಂಬಿರಿ ನೀವು ಯಾವ ದಾರಿಯಲ್ಲಿ ಹೋಗಬೇಕು ಅನ್ನೋದ್ರ ಬಗ್ಗೆ